ಸ್ವಸ್ತಿ ಶ್ರೀ ಪರಮಪೂಜ್ಯ ಪ್ರಜ್ಞಾಶ್ರಮಣ ಆಚಾರ್ಯ ಶ್ರೀ ದೇವಾನಂದಿ ಗುರುಗಳ ಪರಮಶಿಷ್ಯರಾದ ಯುಗಲ ಮುನಿವರ್ಯರಾದ ಪರಮಪೂಜ್ಯ 108 ಶ್ರೀ ಅಮೋಘ ಕೀರ್ತಿ ಮುನಿ ಮಹಾರಾಜರು ಹಾಗೂ ಪರಮಪೂಜ್ಯ 108 ಶ್ರೀ ಅಮರಕೀರ್ತಿ ಮುನಿ ಮಹಾರಾಜರು ಶ್ರೀ ರತ್ನತ್ರಯ ಜೈನ ತೀರ್ಥಕ್ಷೇತ್ರ ಜೈನ್ಪೇಟೆಗೆ ಆಗಮಿಸಿದ್ರು. ಇವರನ್ನ ಭವ್ಯ ಮೆರವಣಿಗೆಯೊಂದಿಗೆ ಪುರಪ್ರವೇಶ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆ ಜಯವರ್ಮರಾಜ್ ಬಳ್ಳಾಲ್, ಅನುವಂಶಿಕ ಆಡಳಿತ ಮುಕ್ತೇಸರರು, ಶ್ರೀ ರತ್ನತ್ರಯ ಜೈನ ತೀರ್ಥಕ್ಷೇತ್ರ ಬೆಳ್ತಂಗಡಿ ಹಾಗೂ ಸಮಸ್ತ ಶ್ರಾವಕ ಶ್ರಾವಕಿಯರು, ಶ್ರೀ ಶಾಂತಿಚಕ್ರ ಆರಾಧನಾ ಸಮಿತಿ ಉಪಸ್ಥಿತರಿದ್ದರು. ಇನ್ನು ಬೆಳ್ತಂಗಡಿ ನಗರದಿಂದ ಬೆಳ್ತಂಗಡಿ ಬಸದಿಯವರೆಗೆ ಪುರಪ್ರವೇಶ ಭವ್ಯ ಮೆರವಣಿಗೆಯೊಂದಿಗೆ ನಡೆಯಿತು.
ಧರ್ಮಃ ಸರ್ವ ಸುಖಾಕರೋ ಹಿತಕರೋ ಧರ್ಮಂ ಬುಧಾಶ್ಚಿನ್ವತೆ ಧರ್ಮೇಣೈವ ಸಮಾಪ್ಯತೆ ಶಿವಸುಖಂ ಧರ್ಮಾಯ ತಸ್ಮೈ ನಮಃ.
भगवान की भक्ति करने का अवसर पापी व्यक्ति को नहीं मिलता है।
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ UPlus TV. ಇದು ಹೊಸತನದ ಸಂಕಲನ.